Chikkamagaluru ನಗರದ ಕಲ್ಯಾಣ್ ನಗರ ವಾರ್ಡಿನ ವೆಲ್ಫೇರ್ ಸೊಸೈಟಿ ವತಿಯಿಂದ ಸ್ವಚ್ಛತಾ ಕಾರ್ಯಕ್ರಮ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕಲ್ಯಾಣನಗರ ವೆಲ್ಫೇರ್ ಸೊಸೈಟಿಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಶ್ರೀಮತಿ ಮಂಗಳ ತಮ್ಮಯ್ಯನವರು ಸೇರಿದಂತೆ ಪ್ರಮುಖ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಸ್ವಚ್ಛತಾ ಅಭಿಯಾನ ಸ್ಲೋಗನ್ ಸಂಪೂರ್ಣ ಸ್ವಚ್ಛ ಇನ್ನೂ ಆಗಿಲ್ಲ, ಅದು ಆಗ್ಲಿಕ್ಕೂ ತುಂಬ ಟೈಮ್ ತಗೊಳುತ್ತೆ ಮತ್ತು it is a continuous process. ಸ್ವಲ್ಪ ವಿವ ವಿವರವಾಗಿ ಹೇಳ್ಬೋದಲ್ಲ ಎಲ್ಲರಿಗೆ, ಯಾಕೆ ಏನು ಇದ್ರ ಬಗ್ಗೆ ಯಾವುದೋ ಒಂದು ಕನೆಕ್ಟ್ ಮಾಡ್ತೀನಿ ನಾನು ಸ್ವಲ್ಪ. ಯಾಕಂತ ಹೇಳಿದರೆ ಅವ್ರು ಹೇಳಿದರು ಹೈಲಿ ಡಿಸಿಪ್ಲಿನ್ಡ್ ಎಂಪ್ಲಾಯೀಸ್ ಅಂತೇಳಿ ಲೈಫ್ ಲೈನಲ್ಲಿ ಹೇಳಿದರು. ಅದು ಸ್ವಲ್ಪ ಎಲ್ಲರೂ ಮಕ್ಕಳನ್ನ ಸುಮ್ಮನೆ ಇರಿಸಿದ್ರೆ ಒಳ್ಳೇದು ಲೈಫ್ ಲೈನ್. ಯಾಕಂತ ಹೇಳಿದ್ರೆ ಲೈಫ್ ಲೈನ್ ಕ್ವಾಲಿಟಿ ಡಿಸಿಪ್ಲಿನ್ ಇದರಲ್ಲೇ ಬದುಕಿರೋದು. ನಾವು ಸಮಯ ಸಿಕ್ಕಿದಾಗೆಲ್ಲ ಎಂಪ್ಲಾಯೀಸಿಗೆ ಸ್ವಲ್ಪ ನನ್ನ ಲ್ಯಾಂಗ್ವೇಜ್ ಹೇಳಬೇಕಾದ್ರೆ ಮ್ಯಾನೇಜ್ಮೆಂಟ್ ವಿಚಾರದಲ್ಲಿ ಕೊರಿತೀನಿ ಅವರಿಗೆ. ನಿನ್ನೂ ಆಲ್ಮೋಸ್ಟ್ ಒಂದು ಲೈಫ್ ಎಕ್ಸ್ಪೀರಿಯನ್ಸ್ ಅಂತೀವಿ, ಜೀವನದಲ್ಲಿ ಕೆಲವೊಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಆ ಎಕ್ಸ್ಪೀರಿಯನ್ಸ್ ನಾನು ಎಲ್ಲ ಎಕ್ಸಿಕ್ಯೂಟಿವ್ಸ್ ಎಂಪ್ಲಾಯೀಸ್ ಜೊತೆ ಶೇರ್ ಮಾಡ್ತಾ ಇರ್ತೀನಿ, ವೈ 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 ಅಂತ ಹೇಳ್ಕೊಂಡು. ಅದು ದೇಶ ಇರ್ಬೋದು, ರಾಜ್ಯ ಇರ್ಬೋದು, ಜಿಲ್ಲೆ ಇರ್ಬೋದು, ತಾಲೂಕು ಇರ್ಬೋದು, ಅಥವಾ ಒಂದು ಸಣ್ಣ ನಗರ ಇರ್ಬೋದು. ಇದು ಒಂದು ವ್ಯವಸ್ಥಿತವಾಗಿ ನಡಿಬೇಕಾದ್ರೆ ನಮ್ಮ ಜೀವನದಲ್ಲಿ ಸ್ವಲ್ಪ ನಾವು ಸೆಲ್ಫ್ ಡಿಸಿಪ್ಲಿನ್ ಅಳವಡಿಸ್ಕೊಂಡ್ರೆ ಮಾತ್ರ ನಗರವೂ ಸ್ವಚ್ಛ ಆಗಿರುತ್ತೆ, ನಾವು ಆರೋಗ್ಯವಂತರಾಗಿರ್ತೀವಿ. ಇದಕ್ಕೆ ಏನೋ ಒಂದು ಕಾನ್ಸೆಪ್ಟು ಲಿಂಗರಾಜರು ಒಂದು ದಿವಸ ಹೇಳಿದ್ರಲ್ಲ, ಇದು ನಾಲ್ಕೈದು ವರ್ಷದ ಕೆಳಗಡೆ ನಾನು ನನ್ನ ಮಕ್ಕಳು ಇದರ ಬಗ್ಗೆ ತುಂಬಾ ಡಿಸ್ಕಸ್ ಮಾಡಿದ್ವಿ. ಮಾಡಿಬಿಟ್ಟು ಎಲ್ಲೋ ಒಂದು ಕಡೆ ಡೀಪಾಗಿ ಹೋದವಾಗ ನಮ್ಗೆ ಭಯ ಶುರುವಾಯಿತು. ಯಾಕೆ ಭಯ ಶುರುವಾಯ್ತು ಅಂದರೆ ಎಲ್ಲರೂ ಥ್ಯಾಂಕ್ಲೆಸ್ ಜಾಬ್ ಆಗುತ್ತೆ ಇದು, ಏನೋ ಮಾಡ್ತಾರೆ ಬಿಡು ಮಾರ್ರೆ, ಅವ್ರಿಗೆ ಏನೋ ಚಟ ಹಿಡ್ದಿದೆ, ಏನೋ ತಲೆ ಸರಿ ಇಲ್ಲ, ಏನೋ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು ಎಲ್ಲ ಕಿಟಕಿ ಕಿಟಕಿ ತೆಗೆದು ನೋಡಿದ್ರು ಬರೋಲ್ಲ, ಕಿಟಕಿಯಲ್ಲಿ ಕರ್ಟನ್ ಸ್ವಲ್ಪ ಎಳೆದು ಬಿಟ್ಟು ಒಂದೇ ಕಣ್ಣು, ಜಾಸ್ತಿ ನೀವು ದುರ್ಬೀನ್ ಹಾಕಿದ್ರೆ ಕಾಣಿಸುತ್ತೆ, ಒಂದೇ ಕಣ್ಣಲ್ಲಿ ನೋಡ್ತಾರೆ, ಆಮೇಲೆ ಬಾ ಬಾ ಕರ್ಟನ್ ಕ್ಲೋಸ್ ಮಾಡ್ತಾರೆ. ಆ ಥರ ಹೆಚ್ಚಿನ ಜನಗಳಿದ್ದಾರೆ. ದಯವಿಟ್ಟು ಇದು ನಿಮ್ಮ ಎಕ್ಸ್ಟೆನ್ಷನ್, ನಿಮ್ಮ ನಗರ ಕಲ್ಯಾಣ ನಗರ. ಕಲ್ಯಾಣ ನಗರ ಸ್ವಚ್ಛವಾಗಿದ್ದರೆ ನೀವು ಒಂದು ಜಸ್ಟ್ ಒಂದು ವಾಕಿಂಗ್ ಬಂದರೆ ಹೆಲ್ತ್ಗೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಬೇಕಾಬಿಟ್ಟಿ ಪಾರ್ಥೇನಿಯಮ್ಮು, ಬೇಕಾಬಿಟ್ಟಿ ಕಲ್ಲು ಮುಳ್ಳುಗಳು, ಬೇಕಾಬಿಟ್ಟಿ ಲಂಟನ್ಗಳು, ಬೇಕಾಬಿಟ್ಟಿ ಬೆಳ್ಕೊಂಡಿದ್ರೆ ಆರೋಗ್ಯಕ್ಕೆ ಎಷ್ಟು, ಪರ್ಟಿಕ್ಯುಲರ್ಲಿ ಪಾರ್ಥೇನಿಯಂ. ಆ ಪೋಲನ್ಸೇ ಸಾಕು ವೀಸಿಂಗ್ ಬರಲಿಕ್ಕೆ, ಆ ಪೋಸನ್ ಪೋಲನ್ಸೇ ಸಾಕು ರೆಸ್ಪಿರೇಟರಿ ಪ್ರಾಬ್ಲಮ್ಸ್ ಬರಲಿಕ್ಕೆ. ಇವತ್ತು ಎಷ್ಟಿದೆ ಹೇಳಿ ರೆಸ್ಪಿರೇಟರಿ ಪ್ರಾಬ್ಲಮ್ಸ್? ಹೈಯೆಸ್ಟ್ ಬರುವಂಥದ್ದು ರೆಸ್ಪಿರೇಟರಿ. ಒಂದೊಂದ್ಸಲ ಕೆಮ್ಮ ಶುರುವಾದರೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಆ್ಯಂಟಿಬಯೋಟಿಕ್ ತಗೊಂಡ್ರೆ ನಿಲ್ಲೋ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕೆ ಇದು ಡಸ್ಟ್ ಆ ಲೆವೆಲಲ್ಲಿ ಇದ್ದೀವಿ. ಈಗ ನೋಡಿ ಇಷ್ಟು ಜನ ಒಟ್ಟಾದ್ರೆ ಹತ್ತಾರು ಸಲ ಮೀಟಾಗಿ ಆವಾಗ ಆ ಬಾಂಧವ್ಯಗಳೇ ಬೇರೆ, ಆ ಕಷ್ಟ ಸುಖಗಳನ್ನ ಹಂಚ್ಕೊಳ್ಳುವಂಥದ್ದು ಬೇರೆ.
ಅಲ್ಲಿ ಕಸ ಇದೆ, ಇಲ್ಲಿ ಕಸ ಇದೆ, ಇಲ್ಲಿ ಗಲೀಜು, ಇದನ್ನು ಹೇಳಿದವಾಗ ತುಂಬ ಖುಷಿಯಿಂದ ಒಪ್ಕೊಂಡೆ. ಆದರೆ ಅವ್ರಿಗೆ ಒಂದು ಹೇಳಿದೆ ನಾನು, ಸ್ವಲ್ಪ ನನ್ನ ಸ್ಪೀಡ್ ಜಾಸ್ತಿ, ಸ್ವಲ್ಪ ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಅವ್ರಿಗೇನು ಅಂತ ಹೇಳಿದರೆ, ಪೂರ್ತಿ ಪೂರ್ತಿ ನೀವೇ ಹಾಕ್ಬಿಟ್ಟು ಅಥವಾ ಇನ್ನೊಂದು ನಾವು ಸ್ವಲ್ಪ ಹಾಕ್ಬಿಟ್ಟು ಉಳಿದೆಲ್ಲ ಕೈ ಎತ್ಕೊಂಡು ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಅಂತ ಭಯ ಅವರಿಗೆ. ಆಯಿತು, ಇವತ್ತಿನ ನಾವು ಪೂರ್ತಿ ಹಾಕ್ಬೋದು, ಇದು ನಾಲ್ಕು ದಿನ ಎಂಟು ದಿನ ನಡೆಯುವಂಥಲ್ಲ, ಹತ್ತಾರು ನೂರಾರು ವರ್ಷ ನಡ್ಕೊಂಡು ಹೋಗ್ಬೇಕು. ಅವ್ರ ಯೋಚನೆಗಳು ಹೇಗಿದೆ ಅಂದರೆ ಹತ್ತಾರು ನೂರಾರು ವರ್ಷ ನಡಿಬೇಕು, ನಾಲ್ಕು ದಿನಕ್ಕೆ ಎಂಟು ದಿನಕ್ಕೆ ಆರಂಭ ಶೂರತ್ವ ಆದರೆ ಬೇಡ. ಸಿಕ್ಕಾಪಟ್ಟೆ ಯೋಚನೆ ಮಾಡಬೇಡಿ. ನಮ್ಮಲ್ಲಿ ಒಳ್ಳೆತನ ಇತ್ತಂತ ಹೇಳಿದ್ರೆ ಅದರಿಂದ ಏನೋ ಪಡ್ಕೊಳ್ಳುವಂಥ ಒಂದು ನಮಗೆ ಮನಸ್ಸಿನಲ್ಲಿ ಇಲ್ಲ ಅಂತ ಹೇಳಿದರೆ ಅದು ಚೆನ್ನಾಗೇ ನಡೆಯುತ್ತೆ. ಎಲ್ಲರೂ ಸೇರಿ ನಡ್ಸ್ಕೊಳ್ಳೋಣ ಹೋಗೋಣ.
ಒಂದ್ ಲಕ್ಷ ಜನ ಹೋಗಿ ವಿಸಿಟ್ ಮಾಡ್ತಾರೆ ಅಂತ ಏನ್ ವಿಶೇಷ ಇರ್ಬೋದು ಅಂತ ಹೋದ್ರೆ ಅಲ್ಲಿ ಏನು ವಿಶೇಷ ಇಲ್ಲ. ಆಕ್ಚುಲಿ ಆ ಆ ಹಳ್ಳಿ ಅಷ್ಟು ನೀಟಾಗಿದೆ, ಮನೆ ಮುಂದೆ ಹಸಿರು ಗಿಡ ಇದೆ, ಒಂದ್ ಪ್ಲಾಸ್ಟಿಕ್ ಇಲ್ಲ, ಒಂದ್ ಕವರ್ ಇಲ್ಲ. ಅದನ್ನ ನೋಡಕ್ಕೆ ದೇಶದಿಂದ ಮೂಲೆ ಮೂಲೆಯಿಂದ ಹೋಗಿ ಆ ಹಳ್ಳಿ ನೋಡ್ತಾರೆ ಅಂದ್ರೆ ಸ್ವಚ್ಛತೆ ಬಗ್ಗೆ ಎಷ್ಟು ಇದಿದೆ ಅಂತ ನೋಡ್ಕೊಳ್ಳಿ. ಅದೇ ತರ ನಮ್ ನಗರನೂ ನಮ್ ಕಲ್ಯಾಣ ನಗರನೂ ಆಗ್ಬೇಕು. ಯಾಕೆಂದ್ರೆ ಎಲ್ಲೂ ಇಲ್ಲ ಇಷ್ಟೊಂದು ಪಾರ್ಕು ಮತ್ತೆ ಇಷ್ಟೊಂದು ಹಸಿರು ಎಲ್ಲ. ಹಾಗಾಗಿ ನಾವು ಈ ಹಸಿರು ಜೊತೆಗೆ ಸ್ವಚ್ಛತೆನೂ ಇದ್ರೆ ಕಲ್ಯಾಣ ನಗರ ಆಕ್ಚುಲಿ ಎಲ್ಲ ಈ ಚಿಕ್ಕಮಗಳೂರು ನಗರದಲ್ಲಿ ನಂಬರ್ ಒನ್ ಏರಿಯಾ ಆಗೋದ್ರಲ್ಲಿ ತಪ್ಪಿಲ್ಲ ಅಂತ ಹೇಳ್ತಾ, ಅದಕ್ಕೆ ನಾವು ನಾಗರಿಕರಾಗಿ ನಾವೆಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು ಅಣ್ಣಂದಿರಿಗೆ ಅಂತ ಹೇಳ್ತಾ, ಆಮೇಲೆ ಯಾರೇ ಕಸದ ಗಾಡಿ ಬಂದಿಲ್ಲ ಅಂದ ತಕ್ಷಣ ಯಾಕಾದ್ರೂ ನಿಜವಾಗ್ಲೂ ಬೇಕಾದ್ರೆ ಒಂದಿಲ್ಲ ಎರಡ್ ಕವರ ಕಟ್ಟಿಡಿ, ಒಂದ್ ವಾರ ಆದ್ರೂ ಪರವಾಗಿಲ್ಲ, ಆದ್ರೆ ಯಾರು ಕಸದನ್ನ ಆಚೆಗೆ ಹಾಕ್ಬೇಡಿ. ನಮ್ದು ನಮ್ದು ಕರ್ತವ್ಯ ಇದೆ ಆಕ್ಚುಲಿ. ನಾವು ಈ ತರ ಸ್ವಚ್ಛತೆ ಬರೀ ಅವ್ರು ಮಾಡ್ಲಿ ಅಂತ ಇವ್ರು ಮಾಡ್ಲಿ ಅಂತ ಹೇಳೋ ಬದಲು ನಾವು ಸ್ವಚ್ಛತೆ ಬಗ್ಗೆ ಯೋಚನೆ ಮಾಡ್ಬೇಕು ಅಂತ ಹೇಳ್ತಾ ಇಷ್ಟೊಂದು.
ಈ ಕೆಲಸದಲ್ಲಿ ಯಾರ್ಯಾರಿಗೆ ಮನೇಲಿ ಸಣ್ಣ ಸಣ್ಣ ಆಲೋಚನೆ ಇತ್ತು, ಕೆಲಸ ಹೊರಗ ಕಸ ಹೊರಗಾಕ್ಬೇಕು, ಇದಕ್ಕೊಂದು ಏನಾರ ವ್ಯವಸ್ಥೆ ಬೇಕು ಅಂದಾಗ ಹೊರಗೆ ಬಂದು ನೋಡಿದಾಗ ಕಾಣ್ತಾ ಇದೆ, ವಿಶಾಲವಾಗಿ ಕಾಣ್ತಾ ಇದೆ ನಿಮಗೆಲ್ಲ. ಹೆಗಲು ಕೊಟ್ಟಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ಇಲ್ಲಿ ಕೂತಿರೋರು ಯಾರು ಟೈಮ್ ಇಲ್ದಲೆ ಬಂದು ಕೂತಿರೋರಲ್ಲ, ದಯವಿಟ್ಟು ತಪ್ಪು ತಿಳ್ಕೋಬಾರ್ದು. ಎಲ್ಲರಿಗೂ ಒಂದು ಭಾವನೆ ಏನಿದೆ ಅಂದ್ರೆ, ಇವತ್ತು ಸೋಷಿಯಲ್ ಸರ್ವಿಸ್ ಮಾಡಕ್ ಬರ್ತಾನೆ ಅಂದ ತಕ್ಷಣ ಅವನ ಬಗ್ಗೆ ಜನಕ್ಕೆ ಒಂದು ಭಾವನೆ ಏನಿದೆ ಅಂದ್ರೆ, ಇವ್ನು ಯಾವ್ದೋ ಎಲೆಕ್ಷನ್ ಸದ್ಯದಲ್ಲೇ ಯಾವ್ದೋ ಮುನ್ಸಿಪಾಲ್ಟಿಯಲ್ಲಿ, ನನಗೆ ಗೊತ್ತಿರೋಂಗೆ ಇಲ್ಲಿ ಯಾರು ಎಲೆಕ್ಷನ್ ಏನಿಲ್ಲ, ಎಲೆಕ್ಷನ್ ಇಲ್ಲ, ಆ ಗ್ಯಾರಂಟಿ ನಾನು ಕೊಡ್ತೇನೆ. ಅವ್ರು ನಿಲ್ದಂಗೆ ನಾನು ನೋಡ್ಕೋತೀನಿ. ಯಾಕೆ ಅಂದ್ರೆ ನನಗೆ ಅದರ ಅನುಭವ ಇದೆ. ಇಪ್ಪತ್ತು ವರ್ಷ ಮುನ್ಸಿಪಾಲ್ಟಿಲಿ ಹೋಗಿ ಮಾತಾಡಿದ್ದೀನಿ. ಅಲ್ಲಿ ಕೌನ್ಸಿಲರ್ಸ್ ಹೇಳ್ತಾರೆ, ನಿಮ್ ತರ ನಮಗೆ ಮಾತಾಡಕ್ಕಾಗಲ್ಲ ಸರ್, ನಮ್ದೇ ಆದಂತ ರಿಸ್ಟ್ರಿಕ್ಷನ್ಸ್ ಇದೆ ಅಂತ.
ಸೆಕ್ರೆಟರಿಗಳಾಗಿ ಮತ್ತು ಇತರೆ ಅವ್ರ ಜೊತೆಗೆ ಒಟ್ಟು ಇಪ್ಪತ್ತೊಂದು ಜನದ ಒಂದು ಟೀಮ್ ಮಾಡಿಕೊಂಡು ಪ್ರಥಮವಾಗಿ ಪ್ರಥಮವಾಗಿ ನಮ್ಮಲ್ಲಿ ಎಷ್ಟು ಹಣಕಾಸಿನ ಇದು ಮಾಡ್ಕೊಳಕ್ಕಾಗತ್ತೆ ಹೆಗ್ಡೆ ಸರ್ ಜೊತೆಗೆ ನಾವು ಅದ್ ಹಾಕೊಂಡು ನಾವು ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ಸುಮಾರು ಇಲ್ಲಿ ತನಕ ಒಂದು ಆರು ಲಕ್ಷಕ್ಕೂ ಹೆಚ್ಚು ಹಣವನ್ನು ವ್ಯಯ ಮಾಡಿ ನಾವು ಖರ್ಚು ಮಾಡಿದ್ವಿ, ಖರ್ಚು ಮಾಡಿ ಕ್ಲೀನಿಂಗ್ ಮಾಡಿದ್ವಿ. ಈಗ ನಮಗೆ ಅನ್ಸುತ್ತೆ ಒಂದು ಸ್ವಲ್ಪ ನಾವು ಏನೋ ಸಾಧನೆ ಮಾಡಿದ್ದೀವಿ, ಒಂದು ಒಂದು ಹೆಜ್ಜೆ ಮುಂದೆ, ಒಂದು ಹೆಜ್ಜೆ ಅಂತೂ ಮುಂದೆ ಇಟ್ಟಿದ್ದೀವಿ ಈ ನಿಟ್ಟಿನಲ್ಲಿ ಅಂತ ನಮಗೆ ಈಗ ಅನ್ನಿಸ್ತಾ ಇದೆ. ಇನ್ನೂ ತುಂಬ ಕೆಲಸಗಳನ್ನು ಮಾಡೋದಿದೆ.
ನಂತರ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದ ಎಲ್ಲ ಅತಿಥಿಗಳಿಗೆ ಊಟದ ವ್ಯವಸ್ಥೆ ಏರ್ಪಡಿಸಲಾಗಿತ್ತು.
Suddi eighteen ಸದಾ ನಿಮ್ಮೊಂದಿಗೆ.